ಕುಮಾರ್ ಹಣೆಯಲ್ಲಿ ಬರ್ದಿದ್ರೆ ಮುಖ್ಯಮಂತ್ರಿ ಆಗ್ತಾರೆ. ಎರಡ್ ಸಾವಿರದ ಇಪ್ಪತ್ತೆಂಟು ತನಕ ನೋ ಪಾಲಿಟಿಕ್ಸ್.
ನಮಸ್ಕಾರ, suddi mrudanga ನ್ಯೂಸ್ಗೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಮುಖ್ಯಾಂಶಗಳು. ಕ್ಷೇತ್ರದ ಅಭಿವೃದ್ಧಿ ಮುಖ್ಯ, ಪಕ್ಷವಲ್ಲ: ಎಸ್ ಟಿ ಸೋಮಶೇಖರ್. ಕೆಂಗೇರಿ ಉಪನಗರದ ಹಲವೆಡೆ ಶ್ರೀ ವೈಕುಂಠ ದ್ವಾರದರ್ಶನ. ಕ್ಷೇತ್ರದ ಅಭಿವೃದ್ಧಿ ಮುಖ್ಯವೇ ಹೊರತು ನನಗೆ ಪಕ್ಷ ಮುಖ್ಯವಲ್ಲ. ಎರಡು ಸಾವಿರದ ಇಪ್ಪತ್ತೆಂಟರವರೆಗೆ ನಾನು ಯಾವುದೇ ಪಕ್ಷದ ಕುರಿತು ಮಾತನಾಡುವುದಿಲ್ಲ ಎಂದು ಯಶವಂತಪುರ ಕ್ಷೇತ್ರ ಶಾಸಕ ಮಾಜಿ ಸಹಕಾರ ಸಚಿವ ಎಸ್ ಟಿ ಸೋಮಶೇಖರ್ ಸುದ್ದಿ ಮೃದಂಗಕ್ಕೆ ತಿಳಿಸಿದರು. ಕೆಂಗೇರಿ ಉಪನಗರದ ಶ್ರೀ ವಿಶ್ವವಿದ್ಯಾ ಗಣಪತಿ ಮಹಾಸಂಸ್ಥಾನದ ಶ್ರೀ ಕಲ್ಯಾಣ ವೆಂಕಟೇಶ್ವರ ಸ್ವಾಮಿ ದೇವಾಲಯದ ದರ್ಶನ ಮಾಡಿ ಬಂದ ನಂತರ suddi mrudanga ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಸೋಮಶೇಖರ್, ಮಾಧ್ಯಮದವರು ವಿಜಯೇಂದ್ರ ಅವರ ಬಗ್ಗೆ ಕೇಳಿದ್ದಕ್ಕೆ ಉತ್ತರಿಸಿದ್ದೇನೆ ಹೊರತು ಅದರಲ್ಲಿ ವಿಶೇಷ ಅರ್ಥ ಕಲ್ಪಿಸುವ ಅಗತ್ಯವಿಲ್ಲ ಎಂದರು. ತಮ್ಮ ಒಲವು ಕಾಂಗ್ರೆಸ್ ಕಡೆಗೆ ಎಂದು ಕೇಳಿದಾಗ ನನಗೆ ಕ್ಷೇತ್ರದ ಅಭಿವೃದ್ಧಿ ಮುಖ್ಯ, ಪಕ್ಷವಲ್ಲ, ಒಲುವಲ್ಲ ಎಂದು ಹೇಳಿದರು. ಕ್ಷೇತ್ರದ ಅಭಿವೃದ್ಧಿಯೇ ಮುಖ್ಯವೇ ಹೊರತು ನನಗೆ ಪಕ್ಷ ಮುಖ್ಯವಲ್ಲ. ಎರಡು ಸಾವಿರದ ಇಪ್ಪತ್ತೆಂಟರವರೆಗೆ ನಾನು ಯಾವುದೇ ಪಕ್ಷದ ಕುರಿತು ಮಾತನಾಡುವುದಿಲ್ಲ ಎಂದು ಯಶವಂತಪುರ ಕ್ಷೇತ್ರ ಶಾಸಕ ಮಾಜಿ ಸಹಕಾರ ಸಚಿವ ಎಸ್ ಟಿ ಸೋಮಶೇಖರ್ ಸುದ್ದಿ ಮೃದಂಗಕ್ಕೆ ತಿಳಿಸಿದರು.
ವೈಕುಂಠ ಏಕಾದಶಿಯ ಶುಭಾಶಯಗಳು. ಈ ಸಂದರ್ಭದಲ್ಲಿ ಕರ್ನಾಟಕದ ಜನತೆಗೆ ಆಯಸ್ಸು, ಆರೋಗ್ಯ, ಭಾಗ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತೇಳಿ ತಾಯಿ ಚಾಮುಂಡೇಶ್ವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಎಲ್ಲರಿಗೂ ನಮಸ್ಕಾರ, ಒಳ್ಳೇದಾಗಲಿ.
ಸಂಕ್ರಾಂತಿ ತಮ್ಮದು ವಿಶೇಷ ಕಾರ್ಯಕ್ರಮ ಸರ್.
ಇನ್ನು ಟೈಮ್ ಇದೆ, ಅದು ಅಲ್ಲಿ ಅಲ್ಲಿ ಮಾಡ್ತಾ ಇದ್ವಿ.
ನಿನ್ನೆ ನಿಮ್ಮ ಹೇಳಿಕೆ ಸಾಕಷ್ಟು ಗೊಂದಲ ಉಂಟಾಗಿದೆ.
ಏನ್ ಗೊಂದಲ?
ಒಂದು ಒಂದು ವಿಜಯೇಂದ್ರ ಅವ್ರನ್ನ ಹೊಗಳಿದಿರಿ, ಅತ್ಯುತ್ತಮ ಸಂಘಟನಾಕಾರ, ಹೋರಾಟಗಾರ ಅಂತ. ಒಂದ್ ಕಡೆ ಡಿ ಕೆ she ಅವರು ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳಿದಿರಿ. ಎಲ್ಲೋ ಒಂದ್ ಕಡೆಗೆ ಅಕ್ಕಿ ಮೇಲೂ ಇಷ್ಟ, ನೆಂಟರ ಮೇಲೂ ಪ್ರೀತಿ ಅಂತ ಸೋಮಶೇಖರ್ ಅವರು ವಾದನ ಅಂತ.
ಅಲ್ಲ, ಮಾಧ್ಯಮದವರು ಕೇಳಿದ್ರು ವಿಜೇಂದ್ರ ಅವ್ರಿಗೆ ಈ ತರ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ. ಆ ಸಂದರ್ಭದಲ್ಲಿ ಮಾಧ್ಯಮದವರು ಕೇಳಿದಂತಾದಲ್ಲಿ ಮೂರು ವರ್ಷದಿಂದ ಏನು ನನ್ನ ಜೊತೆಲಿ ಒಡನಾಟ ಇತ್ತು, ಆ ದೃಷ್ಟಿಲಿ ಹೇಳಿದ್ದೀನಿ ಅಷ್ಟೇ. ವಿಜೇಂದ್ರ ಕೇಳಿದಾಗ ನಾನಿಲ್ಲ ಹೇಳೋದಿಲ್ಲ ಅಂತ ಹೇಳಕ್ಕಾಗೋದಿಲ್ಲ. ಅದು ಅವರದೇ ಪಕ್ಷದವರು ಮಾಡ್ತಿದಾರಲ್ಲ ಅಂತ ಹೇಳಿದ ಸಂದರ್ಭದಲ್ಲಿ ಹೈಕಮಾಂಡ್ನವರು ಗುರ್ತು ಮಾಡಿದ್ದಾರೆ. ಹೈಕಮಾಂಡ್ನವರು ಗುರ್ತು ಮಾಡಾದ್ಮೇಲೆ ನಾವು ಯಾರೂ ಕೂಡ ರಾಷ್ಟ್ರೀಯ ಪಕ್ಷ ಕಾರ್ಯಕರ್ತರದಾದ್ಮೇಲೆ ಯಾರೂ ಕೂಡ ಕ್ವಶನ್ ಮಾಡೋಕ್ಕಾಗಲ್ಲ. ಮಾಧ್ಯಮದ ಮುಖಾಂತರ ಅಲ್ಲಿ ಪಬ್ಲಿಕ್ಕಾಗಲಿ ಮಾಡಲಿಕ್ಕೆ ಆಗೋದಿಲ್ಲ. ಎರಡನೇದು, ಕಾಂಗ್ರೆಸ್ ಪಕ್ಷ ನೂರ ಮೂವತ್ತಾರು ಸೀಟ್ ಕೊಟ್ಟಿದ್ದಾರೆ. ಕರ್ನಾಟಕದ ಜನತೆ ಭಾಳ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ಅದನ್ನು ಬಿಟ್ಟು ನೀನು ಪಾರ್ಟಿ ಮಾಡು, ಆ ಪಾರ್ಟಿ ಮಾಡು, ಜಾತಿ ಪಾರ್ಟಿ ಮಾಡಿ ಅಂತೇಳಿ ಜನ ಓಟ್ ಕೊಡಲಿಲ್ಲ. ಎರಡು ವರ್ಷ ಆಗಿದೆ ಕಾಂಗ್ರೆಸ್ ಪಕ್ಷ ಅವ್ರದ್ದೇ ಇಂಟೆಲಿಜೆನ್ಸ್. ಎರಡು ವರ್ಷದಲ್ಲಿ ನಾಡಿ ಮಿಡಿತ ಏನಿದೆ, ಜನರ ಭಾವನೆ ಏನಿದೆ, ಜನರ ಏನೆಲ್ಲ ಭಾವನೆಗಳಿದೆ ಅಂತಕ್ಕಂಥ ಅದನ್ನು ಇವ್ರು ತಿಳ್ಕೊಬಿಟ್ರೆ ಇನ್ ಮೂರು ವರ್ಷ ಅಚ್ಚುಕಟ್ಟಾಗಿ ಸರ್ಕಾರ ನಡೀತದೆ. ಯಾರು ಇಲ್ಲಿ ಇಲ್ಲಿ ಸರ್ಕಾರ ನಡೀತದೆ. ಅದನ್ನ ಅವ್ರಿಗೆ ಹೇಳಿದ್ದೀನಿ.
ಡಿ ಕೆ she ಮುಖ್ಯಮಂತ್ರಿ ಆಗೋದು ಖಚಿತನ ಸರ್?
ಈಗ ನಮ್ಮ ರಾಜನಾಥ್ ಗುರು ಇಪ್ಪತ್ತೈದು ವರ್ಷದ ಹಿಂದೆನೇ ಹೇಳಿದ್ರು, ನಿಮ್ಮ ಬಾಸ್ ಡಿ ಕೆ ಶಿವಕುಮಾರ್ ಜೈಲ್ಗೆ ಹೋಯ್ತಾರೆ, ಜೈಲಿನ ಬಂದಾದ್ಮೇಲೆ ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳಿದ್ರು. ಅದ್ ಈಗಿಂದ ಈಗ ಹೇಳಿದ್ದಲ್ಲ, ಅವಾಗ ಹೇಳಿದ್ದನ್ನ ಹೇಳಿದ್ದೀನಿ ಅಷ್ಟೇನೆ.
ನಿಮ್ಮ ನಿಮ್ಮ ಮನಸ್ಸಿನೊಳಗೆ
ಶಿವಕುಮಾರ್ ಹಣೆಲ್ ಬರ್ದಿದ್ರೆ ಮುಖ್ಯಮಂತ್ರಿ ಆಗ್ತಾರೆ, ಅವ್ರ ಹಣೆಲ್ ಬರ್ದಿಲ್ಲ, ಆಗ್ತಿಲ್ಲ.
ನಿಮ್ಮ ಒಲವು ಹೆಚ್ಚು ಈಗ ಕಾಂಗ್ರೆಸ್ ಕಡೆಗೆ.
ಯಾವುದು ನನ್ನ ಒಲವು ಏನಿದ್ರು ವಿಧಾನಸಭಾ ಕ್ಷೇತ್ರ ಯಶವಂತಪುರಕ್ಕೆ ಓನ್ಲಿ ಡೆವಲಪ್ಮೆಂಟ್ಗೆ, ನೋ ಪಾಲಿಟಿಕ್ಸ್.
ನಿಮ್ಮ ಒಲವು.
ಎರಡ್ ಸಾವಿರದ ಇಪ್ಪತ್ತೆಂಟು ತನಕ ಪಾಲಿಟಿಕ್ಸ್ ಬಗ್ಗೆ ನಾನು ಮಾತನಾಡಲಿಕ್ಕೆ ಹೋಗೋದಿಲ್ಲ. ಕ್ಷೇತ್ರ ಡೆವಲಪ್ಮೆಂಟ್ ಆಗಬೇಕು, ಅನುದಾನ ತರಬೇಕು, ಅಷ್ಟಕ್ಕೆ ಮಾತ್ರ ಸೀಮಿತ ಮಾಡ್ಕೊಂಡಿದ್ದೀನಿ, ನೋ ಪಾಲಿಟಿಕ್ಸ್.
ಈ ಬಾರಿ ಸಂಕ್ರಾಂತಿ ಉತ್ಸವದ ಪ್ರಯುಕ್ತ ಶ್ರೀ ನಂದಿಬಸವೇಶ್ವರ ದೇವಾಲಯವು ವಿಶೇಷ ಮಹತ್ವವನ್ನು ಪಡೆದಿದ್ದು, ರಾಜ್ಯದ ಪ್ರಮುಖ ರಾಜಕೀಯ ನಾಯಕರಿಂದ ಹಿಡಿದು ಮಾಜಿ ಮುಖ್ಯಮಂತ್ರಿ, ಶಾಸಕರು ಮತ್ತು ಲೋಕಸಭಾ ಸದಸ್ಯರು ತಮ್ಮ ಉಪಸ್ಥಿತಿಯಿಂದ ಈ ಉತ್ಸವವನ್ನು ಶೋಭಿತಗೊಳಿಸಿದ್ದಾರೆ. ಈ ವರ್ಷವೂ ಅದೇ ಶ್ರೇಯಸ್ಸು ಮುಂದುವರಿಯುತ್ತಿದ್ದು, ರಾಜ್ಯದ ಬಿಜೆಪಿ ಯುವ ನಾಯಕ ಶ್ರೀ ಬಿ ವೈ ವಿಜಯೇಂದ್ರ ಯಡಿಯೂರಪ್ಪ ರವರು ಮತ್ತು ಮೈಸೂರಿನ ರಾಜ ಪರಂಪರೆಯ ಹೆಮ್ಮೆಯಾದ ಶ್ರೀ ಯದುವೀರ್ ಒಡೆಯರ್ ರವರು ಸ್ವತಃ ಆಗಮಿಸಿ ಈ ಸಂಕ್ರಾಂತಿ ಉತ್ಸವವನ್ನು ಯಶಸ್ವಿಯಾಗಿ ಕೈಗೂಡಿಸಲಿದ್ದಾರೆ. ನಾಡಿನ ಎಲ್ಲ ಜನತೆ ಶ್ರೀ ನಂದಿ ಬಸವೇಶ್ವರನ ಕೃಪಾಶೀರ್ವಾದವನ್ನು ಪಡೆಯಲು ಈ ಪವಿತ್ರ ಉತ್ಸವದಲ್ಲಿ ಭಾಗವಹಿಸಲು ಪ್ರೀತಿಪೂರ್ವಕವಾಗಿ ಆಹ್ವಾನಿಸಲಾಗಿದೆ. ನಿಮ್ಮ ಹಾಜರಾತಿಯಿಂದ ಉತ್ಸವದ ಸೌಂದರ್ಯ ಮತ್ತಷ್ಟು ವೃದ್ಧಿಯಾಗಲಿ. ಸರ್ವರಿಗೂ ಹಾರ್ದಿಕ ಸ್ವಾಗತವನ್ನು ಕೋರುವವರು ಶ್ರೀ ಎಂ ರುದ್ರೇಶ್ ರವರು, ಬಿಜೆಪಿ ಮುಖಂಡರು.
ವೈಕುಂಠ ಏಕಾದಶಿಯ ಪ್ರಯುಕ್ತ ಕೆಂಗೇರಿ ಉಪನಗರದ ಹಲವು ವೆಂಕಟೇಶ್ವರ ದೇವಾಲಯಗಳಲ್ಲಿ ವಿಶೇಷ ಅಲಂಕಾರ, ವೈಕುಂಠ ದ್ವಾರ ದರ್ಶನ ನಡೆಯಿತು. ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು ಸರತಿ ಸಾಲಿನಲ್ಲಿ ನಿಂತು ಶ್ರೀ ವೆಂಕಟೇಶ್ವರ ಸ್ವಾಮಿಯ ದರ್ಶನ ಹಾಗೂ ವೈಕುಂಠ ದ್ವಾರದ ಮೂಲಕ ಹೊರಬಂದು ವೆಂಕಟೇಶ್ವರ ಸ್ವಾಮಿಗೆ ನಮಸ್ಕರಿಸಿದರು. ಎಲ್ಲ ದೇವಾಲಯಗಳಲ್ಲಿಯೂ ಪ್ರಸಾದದ ವ್ಯವಸ್ಥೆ ಮಾಡಲಾಗಿತ್ತು. ಕೆಂಗೇರಿ ಉಪನಗರದ ಅಪೂರ್ವ ಬಡಾವಣೆಯ ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಾಲಯದಲ್ಲಿ ಬೆಳಗ್ಗೆಯಿಂದಲೇ ಸರತಿ ಸಾಲಿನಲ್ಲಿ ನಿಂತು ದರ್ಶನ ಪಡೆದರು. ದೇವಸ್ಥಾನದ ಆಡಳಿತ ಮಂಡಳಿಯಲ್ಲಿ ಪ್ರಮುಖರಾದ ಕೃಷ್ಣ ಭಾರದ್ವಾಜ್, ಶ್ರೀನಾಥ್, ನಾಗರಾಜ್, ಕೃಷ್ಣ ಕಿಟ್ಟಿ, ಕೃಷ್ಣಮೂರ್ತಿ ವಿ ಸತ್ಯನಾರಾಯಣ ಸೇರಿದಂತೆ ಹಲವರು ಸುವ್ಯವಸ್ಥೆ ಕಾಪಾಡುವಲ್ಲಿ ಶ್ರಮವಹಿಸಿದ್ದರು.
ಆ ರೀತಿ ಮುದ್ದು ಮುದ್ದಾಗಿ ನಡೀತಾ ಮಣ್ಣು ತಿಂದಾಗ ಇನ್ನೊಮ್ಮೆ ಬ್ರಹ್ಮಾಂಡ ದರ್ಶನ. ಹೀಗೆ ಎರಡು ಬಾರಿ ಬ್ರಹ್ಮಾಂಡದ ದರ್ಶನವನ್ನ ಕೃಷ್ಣ ಅವಳಿಗೆ ಮಾಡಿಸಿದ. ಆಮೇಲೆ ತೃಣಾವರ್ತನನ್ನ ಕೊಂದ. ಅವನಿಗೆ ತೃಣಾವರ್ತ ಅಂತ ಯಾಕೆ ಹೆಸರು ಅಂತಂದ್ರೆ ಬಿರುಗಾಳಿಯ ರೂಪದಲ್ಲಿ ಬರ್ತಿದ್ದ, ಗಿಡ ಮರಗಳನ್ನ ಸುರುಳಿ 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 ಸಿತ್ತು ರೌ ಅಂತ ಬಿಸಾಕ್ತಿದ್ದ.
ಕೆಂಗೇರಿ ಉಪನಗರದ ಮೊದಲನೇ ಮುಖ್ಯ ರಸ್ತೆಯಲ್ಲಿರುವ ಶ್ರೀ ವಿಶ್ವವಿದ್ಯಾ ಗಣಪತಿ ಮಹಾಸಂಸ್ಥಾನದ ಶ್ರೀ ಕಲ್ಯಾಣ ವೆಂಕಟೇಶ್ವರ ಸ್ವಾಮಿ ದೇವಾಲಯಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿದ್ದರು. ಕ್ಷೇತ್ರದ ಶಾಸಕ ಮಾಜಿ ಸಹಕಾರ ಸಚಿವ ಎಸ್ ಟಿ ಸೋಮಶೇಖರ್ ದೇವರ ದರ್ಶನ ಪಡೆದರು. ದೇವಸ್ಥಾನದ ಟ್ರಸ್ಟ್ಗಳಲ್ಲಿ ವಿವಿಧ ಪದಾಧಿಕಾರಿಗಳಾದ ಗಿರೀಶ್, ರಾ ಆಂಜನಪ್ಪ, ನರಸಿಂಹಶಾಸ್ತ್ರಿ, ನಿರಂಜನ್ ಸೇರಿದಂತೆ ದೇವಾಲಯ ಕುರಿತು ಹಾಗೂ ವೈಕುಂಠ ಏಕಾದಶಿ ಕುರಿತು ಮಾತನಾಡಿದರು.
ಭಕ್ತಾದಿಗಳಿಗೂ ವೈಕುಂಠ ಏಕಾದಶಿ ಹಬ್ಬದ ಶುಭಾಶಯಗಳು. ಇವತ್ತು ಇಂದು ನಮ್ಮ ಯಶವಂತಪುರ ಕ್ಷೇತ್ರದ ಒಂದು ಶ್ರೀ ವಿಶ್ವವಿದ್ಯಾ ಗಣಪತಿ ದೇವಸ್ಥಾನದಲ್ಲಿ ಭಕ್ತಾದಿಗಳೆಲ್ಲರೂ ತುಂಬಿ ಅದ್ಧೂರಿಯಾಗಿ ನಮ್ಮ ಶ್ರೀನಿವಾಸ ಅಲಂಕಾರ ಪ್ರಿಯನಾಗಿದ್ದಾನೆ. ಇದಕ್ಕೆಲ್ಲ ಕಾರಣ ನಮ್ಮ ಶ್ರೀನಿವಾಸ ಮತ್ತು ಭಕ್ತರು.
ನಾಗರಿಕ ಬಂಧುಗಳಿಗೆ ವೈಕುಂಠ ಏಕಾದಶಿಯ ಶುಭಾಶಯಗಳು. ಸಮಸ್ತ ನಾಡಿನ ಜನತೆಗೆ ಶ್ರೀ ಶ್ರೀನಿವಾಸ ದೇವರು ಆಯಸ್ಸು, ಆರೋಗ್ಯ, ಸೌಭಾಗ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ, ಇವತ್ತು ನಾವು ಕೆಂಗೇರಿ ಉಪನಗರದ ಶ್ರೀ ವಿಶ್ವವಿದ್ಯಾ ಗಣಪತಿ ದೇವಸ್ಥಾನದ ವತಿಯಿಂದ ಪ್ರತಿ ವರ್ಷದಂತೆ ಶ್ರದ್ಧಾಭಕ್ತಿಯಿಂದ ಶ್ರೀ ವೈಕುಂಠ ಏಕಾದಶಿ ಕಾರ್ಯಕ್ರಮ ನಡೆಸ್ತಾ ಇದ್ದೇವೆ. ಬೆಳಗ್ಗೆಯಿಂದ ಬೆಳಗ್ಗೆ ಐದೂವರೆಗೆ ಸುಪ್ರಭಾತ ಸೇವೆ ಆದ ನಂತರ ದೇವರ ದರ್ಶನ ಆಗ್ತಾ ಇದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ಭಕ್ತಿಪೂರ್ವಕವಾಗಿ ತಮ್ಮ ಸೇವೆಯನ್ನು ಸಲ್ಲಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ತಾ ಇದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದೆ. ವರ್ಷ ವರ್ಷ ಭಕ್ತಾದಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಶ್ರೀನಿವಾಸನ ಅನುಗ್ರಹ ಎಲ್ಲರಿಗೂ ಇರಲಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ವೈಕುಂಠ ಏಕಾದಶಿಯ ಶುಭಾಶಯಗಳು.
ಎಲ್ಲರಿಗೂ ವೈಕುಂಠ ಏಕಾದಶಿಯ ಹಾರ್ದಿಕ ಶುಭಾಶಯಗಳು.
ಭಕ್ತ ಮಹಾಶಯರಿಗೂ ವೈಕುಂಠ ಏಕಾದಶಿ ಶುಭಾಶಯಗಳು. ತುಂಬ ಮುತುವರ್ಜಿಯಿಂದ ಬಂದು ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನಿಜವಾಗ್ಲೂ ಭಕ್ತರಿಗೆ ಭಾರಿ ಅನುಕೂಲ ಆಗ್ತಾ ಇದೆ. ಪ್ರಸಾದ ಆಮೇಲೆ ಲಾಡು ಎಲ್ಲ ಪ್ರಸಾದ ಕೊಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲ ಸ್ವೀಕರಿಸಿ ದೇವ್ರ ದರ್ಶನ ಮಾಡ್ಕೊಂಡು ಹೋಗ್ಲಿ.
ಎಲ್ಲರಿಗೂ ವೈಕುಂಠ ಏಕಾದಶಿಯ ಶುಭಾಶಯಗಳು. ಕೆಂಗೇರಿ ಗಣಪತಿ ಶ್ರೀ ವಿಶ್ವವಿದ್ಯಾ ಗಣಪತಿ ಟ್ರಸ್ಟ್ ವತಿಯಿಂದ ವೈಕುಂಠ ಏಕಾದಶಿಯ ಶುಭಾಶಯಗಳು.
ಕೆಂಗೇರಿ ಉಪನಗರದ ನೇತಾಜಿ ನಗರದ ಮುಂಭಾಗದಲ್ಲಿರುವ ಶ್ರೀ ಸಂಪಿಗೆ ಶ್ರೀನಿವಾಸ ದೇವಸ್ಥಾನದಲ್ಲಿ ಭಕ್ತರು ವೆಂಕಟೇಶ್ವರ ದರ್ಶನ ಪಡೆದು ಪುನೀತರಾದರು. ದೇವಸ್ಥಾನದ ಪ್ರಧಾನ ಅರ್ಚಕ ಕೃಷ್ಣಮೂರ್ತಿ ದೇವಸ್ಥಾನ ಕುರಿತಂತೆ ವಿವರಿಸಿದರು. ಭಕ್ತರ ಸಹಕಾರದ ಅವಶ್ಯಕತೆ ಇದೆ ಎಂದು ಕೋರಿದರು. ಬಿಜೆಪಿ ಮುಖಂಡ ನವೀನ್ ಯಾದವ್ ಭಕ್ತರ ದರ್ಶನ ಹಾಗೂ ಪ್ರಸಾದ ವ್ಯವಸ್ಥೆಯನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದರು.
रणो दुष्कृतिः पुण्यो दुःस्वप्ननाशनः वीरः रक्षणः सन्तो जीवनः परिभुवस्वस्तरस्तार सविता प्रपितामहः यज्ञो यज्ञपति यज्वा सर्वप्रहरणायुधो नम इति वनमाली गदी शान्ति शङ्खी चक्री च।
ಗುರುಭ್ಯೋ ನಮಃ. ಇವತ್ತು ವೈಕುಂಠ ಏಕಾದಶಿ ಪ್ರಯುಕ್ತ ನಮ್ಮ ದೇವಸ್ಥಾನ ಬಹಳ ತುಂಬ ಹಳೆ ದೇವಸ್ಥಾನ, ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಸಂಸ್ಥಾಪನೆ ಆಗಿರೋ ದೇವಸ್ಥಾನ. ಈ ದೇವಸ್ಥಾನಕ್ಕೆ ಸುಮಾರು ಪ್ರತಿ ವೈಕುಂಠ ಏಕಾದಶಿಯಿಂದ ಐದರಿಂದ ಆರು ಸಾವಿರ ಜನ ದೇವಸ್ಥಾನಕ್ಕೆ ಬರ್ತಾರೆ ಭಕ್ತಾದಿಗಳು. ನಮ್ಮ ಬಿ ಜೆ ಪಿಯವರ ತಂಡದಿಂದ ಪ್ರತಿ ವರ್ಷ ಸಹಕಾರ ನೀಡ್ತಾರೆ. ಸೊ ಅವ್ರ ಸಹಕಾರ ಹೀಗೆ ಇಲ್ಲಿ ಪ್ರತಿ ವರ್ಷ ದೇವಸ್ಥಾನ ನಡ್ಕೊಂಡ್ಲಿ. ಹಾಗೆ ಬಹಳ ಇನ್ನೊಂದು ವಿಶೇಷ ಕೋರಿಕೆ ಅಂದರೆ ದೇವಸ್ಥಾನಕ್ಕೆ ಜೀರ್ಣೋದ್ಧಾರ ಕಾರ್ಯಕ್ರಮ ಹಮ್ಮಿಕೊಂತಾ ಇದ್ದೀವಿ. ಸೊ ಭಕ್ತಾದಿಗಳು ಯಾರ್ಯಾರ ಕೈಲಿ ಸಹಾಯ ಮಾಡೋಕ್ಕಾಗುತ್ತೋ ಭಕ್ತಾದಿಗಳು ದೇವಸ್ಥಾನಕ್ಕೆ ಸಹಾಯ ಮಾಡಿ. ಧನ್ಯವಾದಗಳು.
ದೇವಸ್ಥಾನ ಪ್ರಧಾನ ಅರ್ಚಕ. ಇಪ್ಪತ್ತು ವರ್ಷ ದೇವಸ್ಥಾನ ಪೂಜೆ ಮಾಡ್ತಾ ಇದ್ದೀನಿ. ಇಲ್ಲಿ ಸಂಪಿಗೆ ಶ್ರೀನಿವಾಸ ಅಂತಂದ್ರೆ ತುಮಕೂರು ಸಂಪಿಗೆ ಹಳ್ಳಿ ಅಂತಿದೆ, ಅಲ್ಲಿ ಒಂದು ದೊಡ್ಡ ದೇವಸ್ಥಾನ ಇದೆ. ಅದರ ಬ್ರಾಂಚ್ ಸಹ ಇದನ್ನು ಓಪನ್ ಮಾಡಿದ್ದೀವಿ ನಾವು. ಅಲ್ಲಿ ಪ್ರತಿ ಸಲ ಜಾತ್ರೆ ಎಲ್ಲ ಆಗುತ್ತೆ. ಇಲ್ಲೂ ಚೈತ್ರ ಮಾಸದಲ್ಲಿ ಜಾತ್ರೆ, ವಿಶೇಷ ಕಾರ್ಯ, ಸತ್ಯನಾರಾಯಣ ಪೂಜೆ ಎಲ್ಲ ನಡೀತಾ ಇರುತ್ತೆ. ಅಂದ್ರೆ ಒಂದು ಇದು ಬಹಳ ಬಹಳ ಹಳೆ ದೇವಸ್ಥಾನ. ಒಂದು ವಿಶೇಷ ಏನಂದ್ರೆ ಸಂಪಿಗೆ ಶ್ರೀನಿವಾಸ ನಾವೇನು ಕೇಳ್ಕೊಂಡ್ರು ಇಲ್ಲ ಅಂದ್ರೆ ಖಂಡಿತ ಕೊಟ್ಟೇ ಕೊಡ್ತಾನೆ. ಇದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ.
ಹೊಸ ವರ್ಷದ ಶುಭಾಶಯಗಳು, ಹಾಗೆ ವೈಕುಂಠ ಏಕಾದಶಿಯ ಶುಭಾಶಯಗಳು. ಎಲ್ಲಾ ಭಕ್ತಾದಿಗಳು ಇವತ್ತು ಬೆಳಗ್ಗೆ ಮುಂಜಿನ ಜಾವ ಒಂದು ಐದು ಗಂಟೆಯಿಂದ ಹನ್ನೊಂದು ಗಂಟೆವರೆಗೂ ದರ್ಶನ ಪಡಿಬೋದು. ಎಲ್ಲರೂ ಬರ್ಬೋದು, ಪ್ರಸಾದನೂ ಇರ್ತದೆ, ಎಲ್ಲ ಬಂದು ಸ್ವೀಕರಿಸಬೇಕು. ಹಾಗೆ ಆ ಭಗವಂತ ನಿಮ್ಗೆ ಒಳ್ಳೇದು ಮಾಡಲಿ ಅಂತೇಳಿ ಕೇಳ್ಕೊಂತೀನಿ. ನಮಸ್ತೆ.
ಈ ಬಾರಿ ಸಂಕ್ರಾಂತಿ ಉತ್ಸವದ ಪ್ರಯುಕ್ತ ಶ್ರೀ ನಂದಿಬಸವೇಶ್ವರ ದೇವಾಲಯವು ವಿಶೇಷ ಮಹತ್ವವನ್ನು ಪಡೆದಿದ್ದು, ರಾಜ್ಯದ ಪ್ರಮುಖ ರಾಜಕೀಯ ನಾಯಕರಿಂದ ಹಿಡಿದು ಮಾಜಿ ಮುಖ್ಯಮಂತ್ರಿ, ಶಾಸಕರು ಮತ್ತು ಲೋಕಸಭಾ ಸದಸ್ಯರು ತಮ್ಮ ಉಪಸ್ಥಿತಿಯಿಂದ ಈ ಉತ್ಸವವನ್ನು ಶೋಭಿತಗೊಳಿಸಿದ್ದಾರೆ. ಈ ವರ್ಷವೂ ಅದೇ ಶ್ರೇಯಸ್ಸು ಮುಂದುವರಿಯುತ್ತಿದ್ದು, ರಾಜ್ಯದ ಬಿಜೆಪಿ ಯುವ ನಾಯಕ ಶ್ರೀ ಬಿ ವೈ ವಿಜಯೇಂದ್ರ ಯಡಿಯೂರಪ್ಪ ರವರು ಮತ್ತು ಮೈಸೂರಿನ ರಾಜ ಪರಂಪರೆಯ ಹೆಮ್ಮೆಯಾದ ಶ್ರೀ ಯದುವೀರ್ ಒಡೆಯರ್ ರವರು ಸ್ವತಃ ಆಗಮಿಸಿ ಈ ಸಂಕ್ರಾಂತಿ ಉತ್ಸವವನ್ನು ಯಶಸ್ವಿಯಾಗಿ ಕೈಗೂಡಿಸಲಿದ್ದಾರೆ. ನಾಡಿನ ಎಲ್ಲ ಜನತೆ ಶ್ರೀ ನಂದಿ ಬಸವೇಶ್ವರನ ಕೃಪಾಶೀರ್ವಾದವನ್ನು ಪಡೆಯಲು ಈ ಪವಿತ್ರ ಉತ್ಸವದಲ್ಲಿ ಭಾಗವಹಿಸಲು ಪ್ರೀತಿಪೂರ್ವಕವಾಗಿ ಆಹ್ವಾನಿಸಲಾಗಿದೆ. ನಿಮ್ಮ ಹಾಜರಾತಿಯಿಂದ ಉತ್ಸವದ ಸೌಂದರ್ಯ ಮತ್ತಷ್ಟು ವೃದ್ಧಿಯಾಗಲಿ. ಸರ್ವರಿಗೂ ಹಾರ್ದಿಕ ಸ್ವಾಗತವನ್ನು ಕೋರುವವರು ಶ್ರೀ ಎಂ ರುದ್ರೇಶ್ ರವರು, ಬಿಜೆಪಿ ಮುಖಂಡರು.
ಕೆಂಗೇರಿ ಉಪನಗರದ ಗಾಂಧಿನಗರದಲ್ಲಿರುವ ಶ್ರೀ ಆದಿಶಕ್ತಿ ಮಾರಮ್ಮ ದೇವಾಲಯದಲ್ಲಿರುವ ಶ್ರೀನಿವಾಸ ದೇವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಹಾಗೂ ಭಜನೆಗಳು ನೆರವೇರಿತು. ದೇವಸ್ಥಾನದಲ್ಲಿ ಶ್ರೀಯುತ ಸುಬ್ಬಣ್ಣ ಅವರಿಂದ ಪ್ರವಚನ ನಡೆಯಿತು. ದೇವಸ್ಥಾನದ ಅಧ್ಯಕ್ಷ ಮಾಜಿ ಪುರಸಭಾ ಸದಸ್ಯ ಮಾರಪ್ಪ ಎಲ್ಲರಿಗೂ ಶುಭ ಕೋರಿದರು.
ಒಂದು ಬಿಳಿಯ ಪುಷ್ಪ ಕೆಳಕ್ಕೆ ಪ್ರಸಾದ ರೂಪವಾಗಿ ಅರ್ಪಣೆ ಆಗ್ತಾ ಇದೆ. ಇದು ನಮ್ಮ ಸತ್ಸಂಗದ ಪಾರಾಯಣ ಸಾರ್ಥಕವಾಯಿತು ಅಂತ ಹೇಳೋದಕ್ಕೆ ಒಂದು ನಿದರ್ಶನವಾಗಿದೆ, ಸಂಕೇತವಾಗಿದೆ. ಹಾಗಾಗಿ ಇವತ್ತು ಭಾಗವಹಿಸಿದ ಎಲ್ಲರಿಗೂ ಕೂಡ ನಾರಾಯಣನ ಕೃಪೆಯಿಂದ ಆಯುರಾರೋಗ್ಯ ಐಶ್ವರ್ಯಗಳು ಉಂಟಾಗಲಿ.
श्रीवत्साङ्कितवक्षसम् रुक्मिणी सत्यभामाभ्यां सहितं कृष्णमाश्रये। ॐ तस्मै नमः। भूतभव्यभवत्प्रभुः भूतकृद्भूतभृद्भावो भूतात्मा भूतभावनः भूतात्मा परमात्मा च मुक्तानां परमागतिः अव्ययः पुरुषः साक्षी।
ವಿಶೇಷ ಕಾರ್ಯಕ್ರಮದಲ್ಲಿ ಶ್ರೀ ಆದಿಶಕ್ತಿ ಮಾರಮ್ಮ ಟೆಂಪಲಲ್ಲಿ ಈ ದಿನ ಈಗ ಇಪ್ಪತ್ತು ವರ್ಷಗಳಿಂದ ನಾವು ಈ ಟೆಂಪಲ್ನ ಕಟ್ಟಿ ಎರಡು ಸಾವಿರದ ಆರರಲ್ಲಿ ಸ್ಥಾಪನೆ ಆಗಿದ್ದು, ಆವಾಗಿಂದನೂ ಇದುವರೆಗೂ ಪ್ರತಿಯೊಂದು ವರ್ಷದಲ್ಲಿ ಪ್ರತಿಯೊಂದು ಹಬ್ಬದಲ್ಲಿ ಸಕಲವಾಗಿ ಈ ಗ್ರಾಮದಲ್ಲಿ ಮತ್ತು ಭಕ್ತಾದಿಗಳು ಬಂದು ಹೆಚ್ಚಿನ ರೀತಿಯಿಂದ ನಮಗೆ ಈ ಈ ನಮ್ಮ ಆದಿಶಕ್ತಿ ಮಾರಮ್ಮ ತಾಯಿಗೆ ಕೃಪಾಕಟಾಕ್ಷದಿಂದ ನಾವು ಅವರು ಎಲ್ಲ ಒಂದು ಅಣ್ಣ ತಮ್ಮಂದಿರು ಅಕ್ಕ ತಂಗಿಯರ ಥರ ಈ ಗ್ರಾಮದಲ್ಲಿ ನಾವು ಹೊಂದಿಕೊಂಡಿರ್ತೇವೆ. ಹಾಗೂ ಪ್ರತಿ ವರ್ಷದಲ್ಲಿ ವೈಕುಂಠ ಏಕಾದಶಿ ಇಲ್ಲಿ ಅತಿ ಅತಿ ವಿಜೃಂಭಣೆಯಾಗಿ ನಡೀತದೆ. ಈ ದಿನ ಸಾಕಷ್ಟು ಭಕ್ತಾದಿಗಳು ಇಲ್ಲಿ ಸ್ವಾಮಿ ದರ್ಶನಕ್ಕೆ ಬಂದು ಎಲ್ಲರಿಗೂ ಮ ಎಲ್ಲರಿಗೂ ಸಕಲ ಸಂಪತ್ತು ಕೊಟ್ಟು ಆ ಭಗವಂತ ಹೆಚ್ಚಿನ ರೀತಿಯಿಂದ ಕಾಪಾಡಲಿ ಅಂತ ನನ್ನ ಮಾತನ್ನು ಮುಗಿಸ್ತೇನೆ.